ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಬೆಂಬಲಖೇಡ ಹಾಗೂ ನಿರ್ಣಾ ಹೋಬಳಿಯ ಮಟ್ಟದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡ್ತಾ ಈಶ್ವರ್ ಖಂಡ್ರೆ ಸುಳ್ಳಿನ ತಾಯಿ ಹಾಗೂ ಮಹಾ ಮೋಸಗಾರ ಅಂತ ಗಂಭೀರವಾಗಿ ಆರೋಪಿಸ್ತಾ ಜಿಲ್ಲೆಯಲ್ಲಿ ಬಿಜೆಪಿ ಮಾಡಿದ ಸಾಧನೆಯನ್ನ ನಾ ಮಾಡಿದ್ದಾಗಿ ಹೇಳ್ಕೊಳ್ತಿದ್ದಾರೆ. ನಾ ಮಾಡಿದ 10 ವರ್ಷದ ಸಾಧನೆ ಶೂನ್ಯ ಅಂತ ಹೇಳುವ ಅಧಿಕಾರ ನಿಮ್ಗೆ ಯಾರು ಕೊಟ್ಟಿದ್ದು? ನಿಮ್ಮ ಹಾಗೂ ನಿಮ್ಮ ತಂದೆಯ ಅಧಿಕಾರದ 65 ವರ್ಷದಲ್ಲಿ ಏನ್ ಮಾಡಿದ್ರಿ ಅಂತ ಪ್ರಶ್ನೆ. ಸುಳ್ಳಿನ ತಾಯಿ ಈಶ್ವರ್ ಖಂಡ್ರೆ ಅಂತ ಸದ್ಯ ಕೇಂದ್ರ ಸಚಿವ ಭಗವಂತ್ ಖೂಬಾ ಗಂಭೀರ ಆರೋಪವನ್ನು ಮಾಡಿದ್ದು ಅವರ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ಈ ಒಂದು ಸಭೆಯಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳ, ಮಾಜಿ ಶಾಸಕ ಮಾರುತಿ ಮುಳೆ, ಬೀದರ್ ದಕ್ಷಿಣದ ಬಿಜೆಪಿ ಅಧ್ಯಕ್ಷ ರಾಜಾರೆಡ್ಡಿ, ಕೋಳಿ ಸಮಾಜದ ಅಧ್ಯಕ್ಷ ಜಗನ್ನಾಥ, ಬಿಜೆಪಿ ಮುಖಂಡ ಪ್ರಭುಶೆಟ್ಟಿ ಮೆಂಗ ಇನ್ನು ಮುಂತಾದ ಗಣ್ಯರು ಸಭೆಯಲ್ಲಿ ಹಾಜರಿದ್ದರು. ಶ್ರೀಮಂತರಾವ ಇಂಚೂರೆ, NKS TV4, Bidar.
Dharam Singh ಅವ್ರಕ್ಕಿಂತ ನೀವು ಶ್ರೀಮಂತರ? ಧರಮ್ ಸಿಂಗ್ ಶ್ರೀಮಂತರೇನ್ರಿ ಈಶ್ವರ್ ಖಂಡ್ರೆ? 9 ತಿಂಗಳದವನು ಗಳಿಸನೆಷ್ಟು, ಮಾಡಿದನೆಷ್ಟು? ಸುದೀರ್ಘ ರಾಜಕಾರಣ ಮಾಡಿದಂತ ಧರಮ್ ಸಿಂಗಿಗೆ ನೀವು ಸೋಲಿಸಿದ್ರಿ ನಾನು ಎದುರುಗಡೆ 1 ಲಕ್ಷ ಓಟದಿಂದ. ಈ ಚುನಾವಣೆಯಲ್ಲಿ ಅವನ ಮಗನ ಯಾವ ಪಾಡು? ಇದು ಚುನಾವಣೆ ಮೋದಿಯವರ ಚುನಾವಣೆ, ಇದು ಚುನಾವಣೆ ದೇಶದ ಚುನಾವಣೆ. ದೇಶ ಗೆಲ್ಲಬೇಕು, ಕುಟುಂಬ ರಾಜಕಾರಣ ಸಮಾಪ್ತ ಆಗಬೇಕು, ಸೋಲ್ಬೇಕು. ಇಲ್ಲಿ ದೇಶ ಗೆಲ್ಲಬೇಕು. 10 ವರ್ಷದಲ್ಲಿ ಇದು ಟ್ರೇಲರ್ ತೋರಿಸಿದ್ದು, ಇಷ್ಟು ಅಭಿವೃದ್ಧಿ ಪರಿವರ್ತನೆಯನ್ನ ಮಾಡಿ 2047ರಲ್ಲಿ ಭಾರತ ವಿಶ್ವಗುರು ಆಗ್ಬೇಕು. ಈಗ.